ಹೊಂದಿಹುದ ಮರೆಯದಿರು. ಯಾವುದು ನಿನ್ನ ಹತ್ರ ಐತಲ್ಲ ಅದ್ರ ಬಗ್ಗೆ ನಾವು ಒಂದಿಷ್ಟು ನೆನ್ಕೊಳ್ಳುವಂಥ ಪ್ರಯತ್ನ ಮಾಡ್ಬೇಕು. ಇಲ್ಲ ಅಂತ ತಿಳ್ಕೊಂಡು ಲಿಸ್ಟ್ ಮಾಡ್ಕೊಂತ ಹೊಂಟ್ರಿ ಅಂದ್ರೆ ಬರೀ ಅದು ಇಲ್ಲ ಇದು ಇಲ್ಲ ಅನ್ಕೊಂತ ಲಿಸ್ಟ್ ಮಾಡ್ಕೊಂತ ಹೊಂಟ್ರಿ ಇಷ್ಟು ಉದ್ದ ಆಕೈತಿ ಲಿಸ್ಟ್. ಅದನ್ನು ಬಿಟ್ಟು ಏನು ಕೊಟ್ಟಾನಲ್ಲ ಭಗವಂತ ಅದನ್ನೊಂದಿಷ್ಟು ಲಿಸ್ಟ್ ಮಾಡ್ರಿ ನೋಡುನು. ಅದನ್ನ ಲಿಸ್ಟ್ ಮಾಡ್ರಿ. ಏನು ಬೇಕ್ರಿ ಭಗವಂತ ಎಷ್ಟು ದಯಾಮಯ ಆಗಿ ನಮಗೆ ಕೊಟ್ಟಾನ ಅಂತಂದ್ರೆ, ಒಬ್ಬ ಮನುಷ್ಯ ಹುಟ್ಟತಾನನ್ನುವಂಥದ್ದನ್ನು ಒಂಬತ್ತು ತಿಂಗಳ ಮುಂಚೆಗೆ ಗೊತ್ತು ಮಾಡ್ತಾನೆ. ಮನುಷ್ಯ ಹುಟ್ಟತಾನನ್ನುವಂಥದ್ದು ಒಂಬತ್ತು ತಿಂಗಳು ಮೊದಲೇ ಗೊತ್ತು ಮಾಡ್ತಾನೆ. ಮನುಷ್ಯ ಈ ಭೂಮಿ ಮೇಲೆ ಬಿಟ್ಟು ಹೊಕ್ಕಾನಂದ್ರೆ ಒಂಬತ್ತು ಸೆಕೆಂಡನ್ನು ಗೊತ್ತು ಮಾಡ್ಕೊಡೋದಿಲ್ಲ, ಒಂಬತ್ತು ಸೆಕೆಂಡನ್ನು ಗೊತ್ತಾಗೋದಿಲ್ಲ, ಹೋಗ್ಬಿಡ್ತಾನೆ ಮನುಷ್ಯ. ನೀವು ಹುಡ್ತಿ ಅನ್ನುವಂಥದ್ದು ಗೊತ್ತಾಯ್ತಂದ್ರೆ ತಯಾರಿ ಮಾಡ್ಕೋರಿ ಅಂತ ತಿಳ್ಕೊಂಡು ಒಂಬತ್ತು ತಿಂಗಳು ಮುಂಚೆಕ ಸೂಚನೆ ಕೊಡ್ತಾನೆ. ಒಂದು ಮಗು ಬರೋದದ, ಹೆಣ್ಣು ಬರ್ತದೋ ಗಂಡು ಬರ್ತದೋ ಬರ್ತದ, ಅವನು ಬೇಕಾಗಿದ್ದೆಲ್ಲ ರೆಡಿ ಮಾಡ್ಕೋರಿ ಅಂತ. ನೀವು ಹುಟ್ಟಿದ ಮೇಲೆ ತಾಯಿ ಎದೆ ಹಾಲು ಸೃಷ್ಟಿ ಆಗ್ತದೆ, ಅಲ್ಲಿ ಮಟ್ಟ ಎದೆ ಹಾಲು ಸೃಷ್ಟಿ ಆಗೋದಿಲ್ಲ. ಏನು ಅದ್ಭುತ ವೈಶಿಷ್ಟ್ಯ ಇದೆಲ್ಲ. ಸುಮ್ಮನೆ ಹೇಳೋದಕ್ಕೆ ಕೇಳೋದಕ್ಕೆ ಯಾಕೆ ದೊಡ್ಡವ ಅಕ್ಕನಂದ್ರೆ ನನಗೆ ಗೊತ್ತಿಲ್ಲಾರ್ದನ ನಿಸ್ವಾರ್ಥವಾಗಿ ಪರಮಾತ್ಮ ನಮ್ಮ ಸಲುವಾಗಿ ಏನೇನೋ ಮಾಡಿಬಿಟ್ಟಿದ್ದಾನೆ ಇಲ್ಲಿ. ನಾವು ಗುಡಿಗೆ ಯಾವಾಗಾರ ಒಂದು ಪಟ್ಟಿ ಕೊಟ್ಟರೆ, ನಾವು ಗುಡಿ ಕೊಟ್ಟಿವ್ರಿ, ಮೊನ್ನೆ ಕೊಟ್ಟಿವಿ, ಹೊಳಬಳ ಕೊಡ್ಬೇಕನ, ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿ ಹೊಳಬಳ ಮಾಡ್ಬೇಕನ ಅಂತೀವಿ. ಮತ್ತು ಇಟ್ಟಾಕೊಂಡ ವರ್ಷ ನೀರು ಹರಿಸ್ಕೊಂತ ಬಂದೀನಿ, ಈ ವರ್ಷ ಯಾಕೆ ಹರಿಸ್ಲಿ ಅಂತ ಅವ ಬಂದ್ ಮಾಡಿದ್ರೆ ಏನ್ರಿ ಅವ್ರು ಯಾರಿಗೆ ಪತ್ರ ಬರೀ ಅವ್ರ? ಡ್ಯಾಮ್ನ್ಯಾಗ ನೀರು ಅದಾವ ಅಂದ್ರೆ ಸರ್ ಗದ್ದಿಗೌಡ್ರು ಸರ್ ಪಟ್ನ ಫೋನ್ ಹೇಳಿ ಹೆಂಗಾರ ಮಾಡಿ ಹೊಳಿಗೆ ನೀರು ಬಿಡಿಸ್ಕೋಬೋದು ನಾವು. ಮತ್ತು ಡ್ಯಾಮ್ನ್ಯಾಗ ನೀರಿಲ್ಲ ಅಂದ್ರೆ ಏನು ಕುಂತ್ರೆ ಏನು ಏನು ಹೇಳಿ ನಾನು? ಯಾರಿಗೆ ಪತ್ರ ಬರೆಯವ್ರ? ಅದನ್ನ ಪರಮಾತ್ಮನ ಕೊಡಬೇಕು, ಪರಮಾತ್ಮನ ಕೊಡಬೇಕು. ಭಾಳ ಮಂದಿ ಅಂತಾರೆ ಅಜ್ಜಾರ ಇಟ್ಟಾಕೊಂಡ ಎಲ್ಲ ಚಲೋ ಕೆಲಸ ಮಾಡ್ತೀವ್ರಿ, ಆದ್ರೆ ನಮ್ಮ ಕಡೆ ಈ ವರ್ಷ ಮಳೆ ಆಗಿಲ್ಲಲ್ರಿ. ಹೌದು ಆಗಿಲ್ಲ, ಏನಾಯಿತು? ಈ ವರ್ಷ ಆಗಿಲ್ಲ, ಮುಂದಿನ ವರ್ಷ ಆಗತೈತಿ. ಎಂದು ಹುಟ್ಟದ ಅಂದ್ಲಿಂದ ಕೊಟ್ಕೊಂತಾನೆ ಬಂದನವ. ಯಾವ ಉಪವಾಸ ಮಕ್ಕೊಂಡಾರ ಜಗತ್ನ್ಯಾಗ? ಯಾರೂ ಉಪವಾಸ ಮಕ್ಕೊಂಡಿಲ್ಲ. ಮೊನ್ನೆ ಒಬ್ಬ ನನಗಿಂದ ಕಾರ್ಯಕ್ರಮ ಮಾಡಬೇಕಾದ್ರೆ ಒಬ್ಬ ಎದ್ದು ನಿಂತು ಕೇಳಿದ, ಅಜ್ಜಾರ್ ನಾವೆಲ್ಲ ಮಾಡ್ತೀವ್ರಿ ಕರೆ, ಆದ್ರೆ ನಮ್ಮೂರಿಗೆ ಕರೆಕ್ಟ್ ಯಾಕೆ ಮಳೆ ಬೆಳೆ ಆಗೋದಿಲ್ಲ ಇದನ್ನ ಹೇಳ್ರಿ ಅಂದವ. ನನಗೆ ಏನು ಹೇಳ್ಬೇಕು ಅವಂಗ? ಕರೆಕ್ಟ್ ಯಾಕೆ ಮಳೆ ಆಗಂಗಿಲ್ಲ ಹೇಳ್ರಿ ನಮ್ಗೆ ಅಂದವ. ಅವಾಗ ನಾ ಒಂದು ಮಾತು ಅವ್ನಿಗೆ ಭಾಳ ಚಲೋ ಮಾತು ಹೇಳಿದ್ದೆ, ಅದನ್ನು ಇಲ್ಲಿ ಹೇಳ್ತೀನಿ ನೋಡಪ್ಪ. ನಿನ್ನ ಮನೆ ಒಳಗೆ ಒಂದು ಟ್ಯಾಂಕ್ ಐತಿ, ಎಲ್ಲೇ ಮನೆ ಒಳಗೆ ಜಳಕ ಮಾಡಕ್ಕಂತ ತಿಳ್ಕೊಂಡು ಬಾತ್ರೂಮ್ನಾಗ ನಳ ಇಟ್ಟಿರ್ತಿದ್ದಿ, ಅಡುಗೆ ಮನ್ಯಾಗ ನಳ ಇಟ್ಟಿರ್ತಿದ್ದಿ, ಮತ್ತು ಟಾಯ್ಲೆಟ್ನಾಗ ನಳ ಇರ್ತಾವ. ಅದರ ಟ್ಯಾಂಕ್ ಒಂದೇ ಇರ್ತದೆ ಮ್ಯಾಗ ಇರ್ತದ ಹೌದಿಲ್ಲ? ಹೂನರ ಅನ್ಬೇಕು ಹನರ ಅನ್ಬೇಕು ಪಟ್ನ. ಮತ್ತು ಹಂಗೆ ಹೇಳಿದ್ರೆ ಮತ್ತೆ ಅದು ಒನ್ವೆ ಆಕತಿ. ನಿಮ್ಮ ಮನ್ಯಾಗ ಯಾವ ಟ್ಯಾಂಕನ ಇಲ್ಲ, ನಾವು ಮನಿನ ಕಟ್ಸಿಲ್ಲ, ನಾವು ನೀರ ನೋಡಿಲ್ಲ ಅನ್ನೋ ಕುಂತೀರಿ ನೀವು ಪಾಪ. ಏನಾರ ಹೇಳಿದಾಗ ಕೇಳಿದಾಗ ಒಂದು ಸ್ವಲ್ಪ ಮಾತಾಡ್ಬೇಕ್ರೀಪ್ಪ. ನೋಡ್ರಿ, ಒಂದು ಟ್ಯಾಂಕ್ ಏನೈತಲ್ಲ, ಮೂರು ಫ್ಲೋರ್ ಮೇಲೆ ಒಂದು ಟ್ಯಾಂಕ್ ಇಟ್ಟಾರ. ಆ ಟ್ಯಾಂಕ್ನಾಗ ನೀರು ಮನೆ ಒಳಗೆ ನಲ್ಲಿ ಒಳಗೆ ಬರ್ತದೆ. ನಿಮ್ಗೆ ಎಲ್ಲೆಲ್ಲಿ ಬೇಕಾಗೈತೆ ಅಲ್ಲೆಲ್ಲಿ ನಲ್ಲಿ ಒಳಗೆ ಬರ್ತದೆ. ಆ ಟ್ಯಾಂಕ್ ಕೆಟ್ರೆ ಅದನ್ನು ರಿಪೇರಿ ಮಾಡಕ್ಕೆ ಒಂದು ದಿವಸ ಹಿಡಿತೈತಿಲ್ಲ, ಒಂದು ದಿವಸ ಹಿಡಿತೈತಿಲ್ಲ. ನೋಡ್ರಿ, ನಿಮ್ಮ ಮನ್ಯಾಗಿರ್ತಕ್ಕಂಥ ಐದುನೂರು ಎರಡು ಸಾವಿರ ಲೀಟ್ರ್ ಹಿಡಿತಕ್ಕಂಥ ಟ್ಯಾಂಕ್ ಏನಾದರೂ ರಿಪೇರಿ ಬಂತಂದ್ರೆ ಅದನ್ನು ಪ್ಲಂಬರ್ ರೆಡಿ ಮಾಡಕ್ಕೆ ಒಂದು ದಿವಸರ ತಗೋತಾನೆ. ಮತ್ತೆ ಯಾವನಾರ ಕೆಲಸ ಮಾಡ್ಲಾರ್ದ ಇದ್ದಂದ್ರೆ ವಾರಗಟ್ಲೆ ಒತ್ತಕ್ಕೊಂತನ ಹೊಕ್ಕಾನ. ಅಲ್ಲಿ ಮಟ್ಟ ಕೊಡಪಂದ ಹಿಡ್ಕೊಂಡು ಬರ್ಬೇಕು ನೀವು ಮನೆ ಒಳಗೆ ನೀರ.
ಆದ್ರೆ ನಾ ಕೇಳ್ತೀನಿ ನಿಮ್ಗೆ, ಮನ್ಯಾಗಿದ್ದ ಟ್ಯಾಂಕ್ ಏನಾದರೂ ಒಂದು ಕೆಟ್ಟೈತಿ ಅಂದ್ರೆ ಅದನ್ನು ರಿಪೇರಿ ಮಾಡಾಕ ಒಂದು ದಿವಸ ಎರಡು ದಿವಸ ಅವ ತಗೋತಾನ ಅನ್ನೋದಾದ್ರೆ, ಪರಮಾತ್ಮ ಇಡೀ ಜಗತ್ತಿಗೆ ಪೈಪ್ಲೈನ್ ಕಲೆಕ್ಷನ್ ಕೊಟ್ಟಾನ, ಎಲ್ಲ ಕಲೆಕ್ಷನ್ ಕೊಟ್ಟಾನ. ಅದನ್ನು ನಾವು ರೋಡ್ ಹಡ್ಡು ಮುಂದೆ ಮತ್ತೊಂದು ಮಾಡೋ ಮುಂದೆ ಎಲ್ಲ ಗಿಡ ಅನ್ನುವಂಥದ್ದು ಏನದವಲ್ಲ, ಈ ಗಿಡಗಳೇ ಪರಮಾತ್ಮನ ಪೈಪ್ಲೈನ್ ಇದ್ದಂಗೆ. ಇವನ್ನ ನಾವು ಹಡ್ಕೊಂತ ಹಡ್ಕೊಂತ ಪೈಪ್ಲೈನ್ ಹೊಡೆದಿದ್ದಕ್ಕಾಗಿ ಈ ಕಡೆ ನೆರೋ ಬರುವಂಥ ನಳ ಬಂದಾಗೈತಪ್ಪ, ಅದನ್ನು ರೆಡಿ ಮಾಡಕ್ಕೆ ಒಂದು ವರ್ಷ ತಗೋತಾನೆ, ಮುಂದಿನ ವರ್ಷ ನಮ್ಮ ಮಳೆ ಕೊಟ್ಟ ಕೊಡ್ತಾನೆ ಅನ್ನುವಂಥ ಭಾವನೆ ಇಟ್ಕೊಂಡು ನಾವೆಲ್ಲ ಬದುಕಬೇಕಾಗ್ತದೆ. ನಾವು ಹಂಗೆ ಹೇಳೋರ ಹೇಳೋರ, ನೀವು ಚಪ್ಪಾಳಿ ಹೊಡೆಯೋರ ಹೊಡೆಯೋರ, ಮತ್ತು ಎಬ್ಬವ್ರ ಎಬ್ಬವ್ರ, ಏನು ಹೇಳಿದ್ರು ಅದ ಸಮಸ್ಯೆ ಐತಿ. ಪೈಪ್ಲೈನ್ ಯಾವುದಂತ ಮಾಡ್ರಿ ನೀವು ಭಗವಂತಂದು. ಯಾವುದಪ್ಪ ಪೈಪ್ಲೈನ? ಗಿಡ, ಮರ. ಅದಕ್ಕೆ ಭಾಳ ಮಂದಿ ಒಂದು ಸಸಿ ಸ್ವೀಟ್ ಸ್ವೀ ಇದು ಶಿಶು ಹುಟ್ಟಿದಾಗ ಶಿಶು ಹುಟ್ಟಿದಾಗ ಎಲ್ಲರ ಮನೆಗೆ ಸ್ವೀಟ್ ಹಂಚವ್ರ ರಗಡು ಮಂದಿ ಅದಾರ. ಶಿಶು ಹುಟ್ಟಿದಾಗ ಸ್ವೀಟ್ ಹಂಚವ್ರ ರಗಡು ಮಂದಿ ಅದಾರ. ಆದರೆ ಒಂದು ಶಿಶು ಹುಟ್ಟಿದಾಗ ಸ್ವೀಟ್ ಹಂಚೋದಕ್ಕಿಂತ ಪ್ರತಿಯೊಬ್ಬರ ಮನೆಗೆ ಹೋಗಿ ಒಂದು ಹತ್ತು ಸಸಿಗಳನ್ನು ಹಚ್ಚಿದ್ರೆ ಈ ಶಿಶು ಇಲ್ಲಾರ್ದಾಗ ಆ ಸಸಿ ಆ ಮನಗುನೊಳಗೆ ಇರ್ತದ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಇಷ್ಟು ವಿಚಾರ ಮಾಡ್ಕೋ. ಹಾಗಾಗಿ ಎಲ್ಲವನ್ನು ಕೊಟ್ಟಾನ, ಅದಕ್ಕೆ ಏನು ಕೊಟ್ಟಿಲ್ಲ ಅಂತ ತಿಳ್ಕೊಂಡು ಲೆಕ್ಕ ಮಾಡ್ಕೊಂತ ಹೋಗಂಗಿಲ್ಲ. ಬರದಿಹುದರ ಎಣಕೆಯಲ್ಲಿ ಬಂದಿಹುದ ಮರೆಯದಿರು. ಏ ಅದು ಬಂದಿಲ್ರಿ, ನನಗಿದು ಆಗಿಲ್ರಿ, ನನಗೆ ಹಂಗಾಗ್ಬೇಕಾಗಿತ್ರಿ, ಎಷ್ಟಂತ ವರದಿ ಮಾಡ್ಕೊಂತ ಹೋಗಾವ್ ನೀನು. ಅದಕ್ಕಿಂತ ವಿಚಾರ ಮಾಡ್ಕೋ, ನಿನಗೇನು ಕೊಟ್ಟಾನ ಭಗವಂತ? ಎಲ್ಲರಿಗೂ ಇಲ್ಲಾರ್ದು ನೀನು ಚಲೋ ಕಣ್ಣು ಕೊಟ್ಟಾನ, ಎಲ್ಲರಿಗೂ ಇಲ್ಲಾರ್ದು ಚಲೋ ಕಾಲು ಕೊಟ್ಟಾನ, ಎಲ್ಲರಿಗೂ ಇಲ್ಲಾರ್ದು ಚಲೋ ಶರೀರ ಕೊಟ್ಟಾನ, ಇಷ್ಟೆಲ್ಲ ಕೊಟ್ಟಾನಲ್ಲ ನನಗೆ, ಇದಕ್ಕಿಂತ ಹೆಚ್ಚಿಂದ ಏನು ಕೊಡ್ಬೇಕವ? ಅದಕ್ಕೆ ಬರಲಾರ್ದನ್ನು ವಿಚಾರ ಮಾಡ್ಕೊಂಡು ನೆನೆಯೋದಕ್ಕಿಂತ ಯಾವುದು ಬಂದದ ಅದನ್ನು ನೆನಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಮುಂದುವರೆದು ಹೇಳ್ತಾರೆ ಅವರು, ಗುರುತಿಸು ಒಳಿತಿರುವುದನ್ನು ಕೆಡಕುಗಳ ಮಧ್ಯೆ. ಏನು ಕೆಟ್ಟದ್ದಾಗ್ಯದ ನಿನ್ನ ಜೀವನದಾಗ ಅದರ ಬಗ್ಗೆ ಭಾಳಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ. ಕೆಟ್ಟರ ಮಧ್ಯದೊಳಗೂ ಸಹಿತ ಒಂದಿಷ್ಟು ಒಳ್ಳೆಯದನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡು. ತಿಪ್ಪಿ ಒಳಗೆ ಒಂದು ಕಾಳು ಕೋಲಿ ಕೋಲಿ ತಿಪ್ಪಿ ಒಳಗೆ ಒಂದು ಕೋಳಿ ಕಾಳನ್ನು ಕೆದರ್ತಿರ್ತದೆ. ಕಾಳನ್ನು ಕೆದರುವಂತಹ ಟೈಮ್ದೊಳಗೆ ಅದಕ್ಕೆ ಬಂಗಾರ ಹತ್ತದ, ಬಂಗಾರ ಹತ್ತದ. ತಿಪ್ಪಿಯಾಗಿರುವಂಥ ಟೈಮ್ದೊಳಗೆ ಕೋಳಿ ಕೆದರ್ಬೇಕಾದ್ರೆ ಅದಕ್ಕೆ ಬಂಗಾರ ಹತ್ತದ. ಬಂಗಾರ ತಿಂತೈತೆ ಅನ್ನೋದು, ಬಂಗಾರ ತಿಂತೈತಿ. ಬಂಗಾರಕ್ಕೆ ಹೇಳ್ತದ ಅದು, ನೀನು ಮನುಷ್ಯನ ಮಳ್ಳು ಮಾಡಿರ್ಬೇಕು, ನನ್ನ ಮಳ್ಳು ಮಾಡೋಕ್ಕಾಗೋದಿಲ್ಲ ನಿನಗೆ. ಎಷ್ಟು ಮಂದಿ ಮಳ್ಳಾಗ್ಯಾರ ಅಂತ ಮಾಡ್ರಿ ನೀವು. ನಾವೆಲ್ಲ ಮಳ್ಳಾಗಿದ್ದಕ್ಕೆ ಎಂಬತ್ತು ಸಾವಿರ ಆಗೈತಿದು ಈಗ. ಹಾಂ, ಆದ್ರೂ ಬಿಡಂಗಿಲ್ಲ ಅದು, ಇನ್ನೂ ಒಂದು ಲಕ್ಷ ಆಗಲಿ ಬೇಕಾದ್ರೆ. ಬಸವ ಜಯಂತಿಗೆ ಹತ್ತು ತೊಲಿ ಬೇಕಾ? ಎಷ್ಟೋ ಮಂದಿ ಬಂಗಾರ ಕೊಡಿಸಿಲ್ಲ ಅಂತ ಸುಟ್ಕೇಸ್ ತೊಗೊಂಡು ಓಡೋಗೋ ರಗಡ್ ಮಂದಿ ಅದಾರ. ಹಿಂಗೆ ಆದ ಕೂಡಲೇ ಮತ್ತು ಅದು ಎಂಬತ್ತಾಕತಿ, ತೊಂಬತ್ತಾಕತಿ, ನೂರು ಆಕತಿ. ಅದಕ್ಕೆ ಭಾಳ ಮಂದಿ ಬಂಗಾರ ಗೋಳೆ ಮಾಡಕ್ಕೆ ಭಾಳಷ್ಟು ಮಂದಿ ಪ್ರಯತ್ನ ಮಾಡ್ತಾರೆ. ಬಂಗಾರ ಗೋಳೆ ಮಾಡೋದಕ್ಕಿಂತ ಬಂಗಾರದಂಥ ಜನಗಳನ್ನು ಗೋಳೆ ಮಾಡಕ್ಕೆ ಓಡಾಡಿದ್ರಿ ಅಂತಂದ್ರೆ ನಿಮ್ಮ ಜೀವನ ಭಾಳ ಚಲೋ ಆಕೈತೆ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಳ್ಬೇಕು. ಏನು ಬಂಗಾರ ಎರಡು ತೊಲಿ ಬಂಗಾರ ಮನ್ಯಾಗ ಇಟ್ಕೊಂಡು ನನ್ನ ಹತ್ರ ಬಂಗಾರ ಐತೆ ಅಂತ ಹೇಳ್ಕೊಂತ ಅಡ್ಡಾಡಿದ್ರೆ ರಾವಣನ ಹತ್ರ ಎಷ್ಟು ಬಂಗಾರ ಐತೆ ಅಂತ ಮಾಡ್ರಿ ನೀವು.
ರಾವಣನ ಹತ್ರ ಎಷ್ಟು ಬಂಗಾರ ಇತ್ತು, ರಾಮನ ಹತ್ರ ಎಷ್ಟು ಬಂಗಾರ ಇತ್ತು, ಅವ್ರ ಹತ್ರ ಟನ್ ಟನ್ ಗಟ್ಟಲೆ ಇತ್ತು, ಮನೆ ಮನೆ ಅರಮನೆಯ ಬಂಗಾರ ಇದ್ವಿದ್ವು. ರಾಮನ ಹತ್ರ ಇರುವಂಥ ಬಂಗಾರನೂ ನಮ್ಗೆ ಸಿಕ್ಕಿಲ್ಲ, ರಾವಣನ ಹತ್ರ ಇರ್ತಕ್ಕಂಥ ಬಂಗಾರನೂ ನಮಗೆ ಸಿಕ್ಕಿಲ್ಲ, ಮತ್ತು ಟನ್ ಗಟ್ಟಲೆ ಇರ್ತಕ್ಕಂಥ ಅವರ ನಮಗೆ ಸಿಕ್ಕಿಲ್ಲ, ಅವ್ರ ಬಂಗಾರ ನಮಗೆ ಸಿಕ್ಕಿಲ್ಲ, ಅವರ ಅದನ್ನು ಬದುಕಿಸೋಕ್ಕಾಗಿಲ್ಲ. ಅಂದ್ರೆ ಎರಡು ಮೂರು ತೊಲಿ ಬಂಗಾರ ಇಟ್ಕೊಂಡು ಬಂಗಾರ ಐತಿ ಬಂಗಾರ ಐತಿ ಅನ್ಕೊಂತಂದು ಕುಂತ್ರೆ ನಮ್ದರ ಎಷ್ಟು ದಿವಸ ಉಳಿದೈತಿ ಬಂಗಾರ? ಉಳಿಯೋಕ್ಕಾಗೋದಿಲ್ಲ. ತಿಪ್ಪೆ ಆಗಿರುವಂಥ ಟೈಮ್ದೊಳಗೆ ಯಾರೋ ಒಬ್ಬರು ಕೇಳಿದ್ರಂತ ಅದಕ್ಕೆ, ಅಲ್ಲೋ ಮೊದಲ ತಿಪ್ಪಿ ಒಳಗೆ ಕೆದರಾಕತ್ತಿ, ತಿಪ್ಪಿ ಒಳಗೆ ಕೆದರುವಂಥದ್ದು ಏನೈತಿ ಮೊದಲ ಹೊಲಸದು ತಿಪ್ಪೆ ಅಂದ್ರೆ. ಅವಾಗ ಆ ಕೋಳಿ ಹೇಳ್ತದಂತ, ನೋಡು ತಿಪ್ಪಿ ಒಳಗನ ಯಾಕೆ ಕೆದರಾಕತ್ತೀನಿ ಅಂದ್ರೆ ಈ ತಿಪ್ಪೆ ಅನ್ನೋದು ಹೊಲಸು ಅನ್ನೋದು ನನಗೂ ಗೊತ್ತೈತಿ, ಆದರೆ ಈ ಹೊಲಸಿನ್ಯಾಗ ನನಗೆ ಬೇಕಾಗಿದ್ದು ಒಂದು ಚಲೋ ಜೋಳದ ಕಾಳು ಐತಿ, ಅದು ಸಿಗ್ತೈತೆ ಅಂತ ಹುಡುಕಾಡಕತ್ತೀನಿ ನಾ ಇದ್ರಾಗ, ಅದು ಸಿಕ್ಕರೆ ನನ್ನ ಜೀವನ ಇವತ್ತಿಂದ ಹೊಟ್ಟೆ ತುಂಬತೈತೆ ಅಂತ ಅದಕ್ಕೆ ಹುಡುಕಾಡಕತ್ತೀನಿ ಅಂತ ಹೇಳ್ತಂಥದ್ದು. ಕೆಡಕುಗಳ ಮಧ್ಯೆ ಒಳ್ಳೇದನ್ನು ಹುಡುಕುವಂಥ ಪ್ರಯತ್ನ ಮಾಡ್ಬೇಕಲ್ಲ. ನಾವು ಹಂಗಲ್ಲ, ಎಲ್ಲಿ ಒಳ್ಳೇದಾಗಿರ್ತದೆ ಅಲ್ಲಿ ಕೆಟ್ಟದ್ದು. ಏ ಯಾಕ್ರಿ ಕಾರ್ಯಕ್ರಮ ಹಿಂಗೆ ನಮ್ಮ ಮಾತು ಕೇಳಿಲ್ರಿ ಅವರು, ಎದ್ರದ್ದು ಚಲೋ ಆತ ಕೆಟ್ಟ ಒಂದು ಸ್ವಲ್ಪ ಏನೋ ಕೆಟ್ಟಂದ್ರೆ ನಮ್ಮ ಮಾತು ಕೇಳಿದ್ರೆ ಹಿಂಗೆ ಆಕಿದ್ದಿಲ್ರಿ ಕಾರ್ಯಕ್ರಮ, ಭಾರಿ ಚಲೋ ಆಕಿತ್ತದು. ನಮ್ಮ ಮಾತು ಕೇಳಾರ್ದಕ್ಕೆ ಹಿಂಗಾತ್ ನೋಡ್ರಿ ಅದು. ಏ ಭಾರಿ ಚಲೋ ಆತಲ್ಲ, ಮತ್ತು ನಾ ಮುಂದೆ ನಿಂತಿದ್ನಲ್ರಿ ಅದಕ್ಕೆ ಚಲೋ ಆತದ. ಎಲ್ಲೈತೆ ನಮ್ಮದು? ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ, ಯಾವತ್ನಾಗ ಯಾರು ಯಾವತ್ನಾಗ ಹೆಂಗೆ ಹೆಂಗೆ ಹೊಳ್ತಾರೆ ಹೇಳೋಕ್ಕಾಗೋದಿಲ್ಲ ಮನುಷ್ಯರು. ಹಾಗಾಗಿ ನಾವು ತಿಳ್ಕೊಳ್ಬೇಕು, ಕೆಡಕುಗಳ ಮಧ್ಯೆ ಈ ಜಗತ್ತಿನೊಳಗೆ ಹುಲ್ಲಿನ ಮಧ್ಯದೊಳಗೆ ಒಂದು ಗುಲಾಬಿ ಹೂವು ಅರಳಿರ್ತದೆ, ನೀ ಕಂಟಿ ಒಳಗನ ಒಂದು ಹೂವು ಅರಳಿರ್ತದೆ, ಕೆಟ್ಟದ್ರೊಳಗನ ಒಂದು ಒಳ್ಳೇದು ಅರಳಿ ಜೀವನ ಜೀವನ ಮಾಡಬೇಕಾದ್ರೆ ನಾವು ಕೆಟ್ಟದ್ದನ್ನು ಎಷ್ಟಂತ ನೋಡ್ಕೊತ ಹೋಗೋರು, ಕೆಟ್ಟದ್ದನ್ನು ಭಾಳಷ್ಟು ನೋಡುವಂಥ ಪ್ರಯತ್ನವನ್ನು ಮಾಡಕ್ಕೆ ಹೋಗಬಾರ್ದು. ಏನು ಒಳ್ಳೇದದಲ್ಲಪ್ಪ, ಭಗವಂತ ನನಗಾಗಿ ಏನು ಒಳ್ಳೇದನ್ನು ಸೃಷ್ಟಿ ಮಾಡ್ಯಾನ ಅದರ ಸ್ಮರಣೆಯನ್ನು ಮಾಡಬೇಕೇ ಹೊರತಾಗಿ ಕೆಟ್ಟದ್ರ ಬಗ್ಗೆ ಭಾಳಷ್ಟು ಅವಲೋಕನ ಮಾಡ್ಕೊಂತ ಹೊಂಟ್ರೆ ಮನುಷ್ಯನ ಜೀವನ ದುಃಖಕ್ಕೊಳಗಾಗ್ತದೆ. ದುಃಖ ಯಾಕೆ ಆಗ್ತದೆ? ದುಃಖ ಯಾಕೆ ಆಗ್ತದೆ ಅಂತಂದರೆ ನನ್ನ ಹತ್ರ ಏನಿಲ್ಲ ಅಂದಾಗ ನಮಗೆ ದುಃಖ ಆಗೋದಿಲ್ಲ, ನನ್ನ ಹತ್ರ ಏನಿಲ್ಲ ಅಂತ ಅಂದಾಗ ದುಃಖ ಆಗೋದಿಲ್ಲ, ನನ್ನ ಹತ್ರ ಇರದೇ ಇರತಕ್ಕಂಥದ್ದು ಅವನ ಹತ್ರ ಯಾಕೈತೆ ಅಂತ ತಿಳ್ಕೊಂಡಾಗ ದುಃಖ ಭಾಳ ಸ್ಟಾರ್ಟ್ ಆಗ್ತದೆ. ಬರೇ ಕಂಪೇರ್ ಮಾಡ್ಕೊತ ಹೋಗುವಂಗಿಲ್ಲ. ಬರದಿಹುದ ರೆಣಕೆಯಲ್ಲಿ ಬಂದಿಹುದ ಮರೆಯದಿರು. ಅದು ಇಲ್ಲ ಅಂತ ತಿಳ್ಕೊಂಡು ಲಿಸ್ಟ್ ಮಾಡೋದಕ್ಕಿಂತ ಇದ್ದಿದ್ದು ಚಲೋ ಲಿಸ್ಟ್ ಮಾಡು, ಅದನ್ನು ಬಿಡೋದು. ತಲೆಯಾಗಿನ ಕೂದಲು ಸಿಕ್ಕಾಪಟ್ಟಿ ಕರಗಿರ್ತಾವೆ, ಅದ್ರಾಗ ಒಂದು ಬೆಳಗಾತಂದ್ರೆ ಹೊಳ್ಳ ಬೆಳ್ಳ ಅದ್ರ ಮ್ಯಾಗ ಕೈ ಇಟ್ಕೊಂಡು ನಂದೊಂದು ಬೆಳಗಾತು, ನಂದೊಂದು ಬೆಳಗಾತು, ನಂದೊಂದು ಬೆಳಗಾತು, ನಂದೊಂದು ಬೆಳಗ. ತಲೆಯಾಗಿಂದ ಒಂದು ಕೂದಲು ಬೆಳಗಾತಂದ್ರೆ ಹೋದ್ರೆ ಒಂದು ಹೇರ್ ಡ್ರೈ ತೊಗೊಂಡು ಬಂದ್ರೆ ಅದನ್ನು ಕರಾಪ್ ಹತ್ಕೊಂಡು ಚಂದ ಕರ್ರಗೆ ಮಾಡ್ಕೊಂತ ಅಡ್ಡಾಡಿದ್ರೆ ಬಣ್ಣಕ್ಕೆ ಹಚ್ಚಿದ ಕೂದ್ಲಕ್ಕೆ ಹಚ್ಚಿದ ಬಣ್ಣ ಅಂತದ ಎಲ್ಲಿ ಮಟ್ಟ ಕರಾಪ್ ಹೊಡ್ಕೊಂತ ಅಡ್ಡಾಡ್ತಿ ಅಡ್ಡಾಡು, ನನ್ನ ಬಣ್ಣ ಇರೋ ಮಟ್ಟ ನೀ ಜಗತ್ತಿಗೆ ಚಂದ ಕಾಣ್ತಿ, ನನ್ನ ಬಣ್ಣ ಹೋತಂದ್ರೆ ನಿನ್ನ ಬಣ್ಣ ಏನನ್ನೋದು ಮಂದಿಗೆ ಗೊತ್ತಾಕೈತೆ ಅಂತ ಹೇಳ್ತೈತೆ ಅದು. ಆದರೂ ನಾವು ಅದನ್ನು ತಲೆಯಾಗ ಇಟ್ಕೊಳ್ಳಂಗಿಲ್ಲ. ಬಣ್ಣ ಹಚ್ಕೊಂಡು ಹೊಂಟಿವಿ ಅಂತಂದ್ರೆ ಕರಾಪ್ ಹತ್ಕೊಂಡು ತಿಳ್ಕೊಬೇಕು ರೀ. ತಿಳ್ಕೊಳ್ಳೋದ್ರಾಗ ಬಂದಿರೋದೇನು? ಯಾವಾಗ ಕೂದಲು ಬೆಳಗಾಗಕತ್ತಾವ ಇಷ್ಟ ತಿಳ್ಕೊಬೇಕು ನೀವು. ಊಟಕ್ಕೆ ಕುಂತಂಥ ಟೈಮ್ದೊಳಗೆ ಊಟಕ್ಕೆ ಕುಂತಂಥ ಟೈಮ್ದೊಳಗೆ ಇನ್ನೇನು ಊಟ ಮಾಡಕತ್ತಾಗ ರೊಟ್ಟಿ ತಿಂದ ಸ್ವೀಟ್ ತಿಂದ ಎಲ್ಲ ಮುಗೀತು, ಕೊನೆಗೆ ತಟ್ಟಿ ಒಳಗೆ ಬರೋದು ಯಾವುದು? ಬಿಳಿ ಅನ್ನ. ತಟ್ಟಿ ಒಳಗೆ ಬಿಳಿ ಅನ್ನ ಬಂತಂದ್ರೆ ತರುಣ್ ಸಾಗರ್ಜಿ ಮಹಾರಾಜ್ ಹೇಳ್ತಾರೆ ಈ ಮಾತನ್ನ, ತಟ್ಟಿ ಒಳಗೆ ಅನ್ನ ಬಂದೈತೆ ಅಂದ್ರೆ ಊಟ ಮುಗಿಯಾಕೆ ಬಂದೈತೆ ಅಂತ ತಿಳ್ಕೊಬೇಕು. ಏನಮ್ಮ, ತಟ್ಟಿ ಒಳಗೆ ಬಿಳಿ ಅನ್ನ ಬಂದೈತಂದ್ರೆ ಊಟ ಮುಗ್ಯಾಕೆ ಬಂದೈತೆ ಅಂತ ತಿಳ್ಕೊಬೇಕು. ಮತ್ತು ನೆತ್ತಿ ಒಳಗೆ ಬಿಳಿ ಕೂದಲು ಬರಾಕತ್ತೈತೆ ಅಂದ್ರೆ ಜೀವನ ಮುಗ್ಯಾಕೆ ಬಂದೈತೆ ಅಂತ ತಿಳ್ಕೊಬೇಕು. ಇದನ್ನ ಅಷ್ಟ. ನೀವು ಚಪ್ಪಾಳಿ ಹೊಡೆದವ್ರು ಯಾರು ಬಣ್ಣ ಹಚ್ಚಿಲ್ಲನ ಅಂದ್ರೆ ನಿಮ್ಗೆ ಖುಷಿ ಪಡಿಸೋದು ಗೊತ್ತೈತಿ. ಇಷ್ಟ ವಿಚಾರ ಮಾಡ್ಕೊಳ್ಬೇಕು. ಇದು ತರಚು ಗಾಯವ ಕೆರೆದು ಹುಣ್ಣ ನಾಗಿಪ್ಪುದು ಕಪಿಯು. ಒಂದು ಹಲ್ಲು ಹೋಯ್ತು ಅಂತಂದ್ರೆ ಹೊಳ್ಳ ಬಳ್ಳ ನಾಲಿಗೆ ಅದ್ರ ಮೇಲೆ ಇಟ್ಟುಕೊಂಡು ನಂದೊಂದು ಹಲ್ಲು ಹೋಯ್ತು ನಂದೊಂದು ಹಲ್ಲು ಹೋಯ್ತು ಅಂತ ಭಾಳ ಮಂದಿ ಹೇಳ್ತಾರಲ್ಲ. ಒಂದು ಹಲ್ಲು ಹೋದ್ರೆ ಏನಾತಪ್ಪ, ಮೂವತ್ತೆರಡು ಹಲ್ಲನ್ನು ಕೊಟ್ಟಾನ, ಮೂವತ್ತೊಂದರ ಅದಾವಲ್ಲ. ಎಷ್ಟೋ ಮಂದಿಗೆ ಹಲ್ಲ ಇಲ್ಲ, ಹಲ್ಸಟ್ಟು ಹಾಕೊಂಡು ಅಡ್ಡಾಡಕತ್ತಾರ. ಇಂಥವ್ರು ನೋಡಿದಾಗ ನನಗೆ ಆನಂದ ಅನಿಸ್ಬೇಕು. ಅದಕ್ಕೆ ಬರದಿ ಹೋದ ಎಣಕೆಯಲ್ಲಿ ಬಂದಿ ಹೋದ ಮರೆಯದವರು ಗುರುತಿಸು ಒಳಿತಿರುವುದನ್ನು ಕೆಡುಕುಗಳ ಮಧ್ಯೆ. ಹರ್ಷಕ್ಕೆ ಯಾವುದು ದಾರಿ ಅಂತಂದ್ರೆ ಬಾರದೇ ಇರತಕ್ಕಂಥದ್ದನ್ನು ನೆನೆಯಕ್ಕೆ ಹೋಗಬೇಡ, ಬಂದಿರೋದನ್ನು ಸ್ಮರಣೆಯನ್ನು ಬಿಡಕ್ಕೆ ಹೋಗಬೇಡ. ಹಾಗಾಗಿ ಆಗಿರುವಂಥ ಎಂಥದ್ದೋ ಒಂದು ಯಾವುದೋ ಒಂದು ಸಣ್ಣ ಪುಟ್ಟ ಕ ಇದನ್ನ ಇಟ್ಟುಕೊಂಡು ಸಣ್ಣ ಪುಟ್ಟ ತ್ರಾಸಾಗಿದ್ದನ್ನು ಹೊಳ್ಳ ಬಳ್ಳ ಮಂದಿ ಮುಂದೆ ಸ್ವಾಮಿಗಳು ಮನೆಗೆ ಬಂದ್ರಂದ್ರೆ ಎಂದೋ ಆಗಿರ್ತೈತೆ ಅದು. ಆರಾಮದಿರನ ಅಂತ ಕೇಳ್ಬೇಕು. ಆರಾಮದಿರ ನೀವು? ಅವರ ಆರಾಮದಿರಿಲ್ಲ? ಇಲ್ಲಿ ಅರ್ಧ ಗಟ್ಟ ಆರಾಮದಿರಿ ಅಂತೀರಿ ನೀವು. ಮನೆಗೆ ಬಂದು ಕೇಳಿದ್ರೆ ನಮ್ಮ ಕಷ್ಟ ನಿಮಗೆ ಗೊತ್ತಿದ್ರೆ ನೀವ್ಯಾಕೆ ಸ್ವಾಮಿ ಹಾಕಿದ್ರಿ ಅಂತ ನಮ್ಗೆ ಬುದ್ಧಿ ಹೇಳ್ತೀರಿ. ಮತ್ತೆ ಇಲ್ಲಿ ಮಂದಿ ಮುಂದೆ ಕೇಳ್ರಿ ನೀವು ಎಲ್ಲರೂ, ಏ ಭಾರಿ ಆರಾಮದೀವ್ರಿ, ಏ ನಮ್ಮಷ್ಟು ಆರಾಮ ಯಾರದಾರ್ರಿ. ನಾವಂದ್ರೆ ಹಂಗೆ ಎಂಥ ಕಾಲು ಗಟ್ಟದಾಗ ಅದೀವಿ ಅಂದ್ರೆ ನಾವು ಮಂದಿ ಮನೆ ಹೊರಗೆ ನಗ್ತಾರ, ಬಾ ಬೆಡ್ರೂಮ್ನ್ಯಾಗ ಹೋದ್ರಂದ್ರೆ ಅಳ್ತಾರ, ಹಾಲ್ನ್ಯಾಗ ಬಂದ್ರೆ ನಗ್ತಾರ. ಮಂದಿ ಪರಿಸ್ಥಿತಿ ಹಂಗಾಗೈತಿ. ಮಂದಿ ಮುಂದೆ ನಕ್ಕಂಗನ ಮಾಡೋದು, ಯಾಕಂದ್ರೆ ನಾವು ಅಳು ಸಹಿತ ಮಂದಿ ನೋಡ್ಬಾರ್ದು ಅಂತ ಈ ಟೈಪ್ ನಾವು ಜೀವನ ಮಾಡಾಕತ್ತೀವಲ್ಲ. ಅಳುವುದರ ಮಧ್ಯದೊಳಗೆ ನಗುವನ್ನು ಗುರುತಿಸುವಂಥ ಪ್ರಯತ್ನ ಮಾಡು. ಅತಗೋಂತ ಕುಂದ್ರವ್ರಿಗೆ ಎಂದೂ ಕೂಡ ಕಿಮ್ಮತ್ತಿರಂಗಿಲ್ಲ. ಭಾಳ ಮಂದಿ ಜಗತ್ತಿನೊಳಗೆ ಯಾರಿಗೆ ಕಿಮ್ಮತ್ತು ಭಾಳ ಐತಂದ್ರೆ ಜಗತ್ತಿನೊಳಗೆ ಕೆಲವು ಮಂದಿ ಕಣ್ಣೀರು ಹಾಕವ್ರದಾರ, ಇನ್ನು ಕೆಲವು ಮಂದಿ ಕಣ್ಣೀರು ಹಾಕ್ಸವ್ರದಾರ, ಕೆಲವು ಮಂದಿ ಕಣ್ಣೀರು ಒರೆಸವ್ರದಾರ. ಯಾರಿಗೆ ಕಿಮ್ಮತ್ತು ಹೆಚ್ಚಾಗ್ತದಂದ್ರೆ ಕಣ್ಣೀರು ಹಾಕೋರಿಗೆ, ಕಣ್ಣೀರು ಹಾಕ್ಸೋರಿಗೆ ಕಿಮ್ಮತ್ತು ಹೆಚ್ಚಾಗೋದಿಲ್ಲ. ಯಾರು ಕಣ್ಣೀರು ಹಾಕಾಕತ್ತಾರ ಅವ್ರ ಕಣ್ಣೀರನ್ನು ಒರೆಸುವಂಥ ಪ್ರಯತ್ನವನ್ನು ಯಾರು ಮಾಡ್ತಾರೆ ಅವರ ಜಗತ್ತಿನೊಳಗೆ ದೊಡ್ಡವರಾಕಾರ.